ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ನಾಲ್ಕು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಲ್ಲೆ ಖಂಡಿಸಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಪ್ರತಿಭಟನೆ ನಡೆಸಿದ ವಿವಿಧ ಹಿಂದೂಪರ ಸಂಘಟನೆಗಳು. ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಪ್ರಮುಖರಾದ ಡಾಕ್ಟರ್ ವಾಮನ್ ರಾವ್ ಬಾಪಟ್, ಎಂ ವೆಂಕಟರಾಮ್, ಲೋಹಿತ್ ಅರಸ್, ತಿಲಕ್ ಕುಮಾರ್, ಶಾಸಕ ಟಿಎಸ್ ಶ್ರೀವತ್ಸ, ಮಾಜಿ ಶಾಸಕ ಎಲ್ ನಾಗೇಂದ್ರ, ಮಾಜಿ ಮೇಯರ್ ಶಿವಕುಮಾರ್, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಬಿಎಂ ರಘು, ವಿಶ್ವಹಿಂದೂ ಪರಿಷತ್ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಟ್ಟು ಐವತ್ತೊಂದು ಶಕ್ತಿ ಪೀಠಗಳು ಅಂತ ನಾವು ನಂಬಿದೀವಿ. ಯಾವಾಗ ಸತಿಯ ದೇಹವನ್ನ ಛಿದ್ರ ಮಾಡಿದ್ರು, ಆಗ ಐವತ್ತೊಂದು ಭಾಗಗಳಾಗಿ ಹೆಣ್ಮಕ್ಳು ಕೂಡ ಇವತ್ತು ದುರ್ಗೆಯ ರೂಪವನ್ನ ತಾಳ್ಬೇಕಾಗಿದೆ. ಎಲ್ಲ ಹೆಣ್ಮಕ್ಳು ಒಕ್ಕೊರಳಿಂದ ಹೇಳ್ಬೇಕಾಗಿದೆ, ಅಲ್ಲಿರ್ತಕ್ಕಂತಹ ಹಿಂದೂ ಹೆಣ್ಮಕ್ಳ ಜೊತೆ ನಾವಿದೀವಿ, ಅವರು ದುರ್ಗೆಯರಾಗ್ಬೇಕು, ನಾವು ದುರ್ಗೆಯರಾಗ್ಬೇಕಂತ. ಒಟ್ಟಿಗೆ ಒಂದ್ಸತಿ ಜೋರಾಗಿ ಹೇಳಂತೆ, ಭೋಲೋ ಭಾರತ್ ಮಾತಾ ಕಿ, ಭೋಲೋ ಭಾರತ್ ಮಾತಾ ಕಿ.
ಏನು ಅಲ್ಪಸಂಖ್ಯಾತರು ಬಾಂಗ್ಲಾದಲ್ಲಿದ್ದೀವಿ, ನಮ್ಮ ಮೇಲೆ ಹುಡ್ಕೊಂಡು ಹುಡ್ಕೊಂಡು ಬಂದು ಅಟ್ಟಹಾಸ ಮಾಡ್ತಾ ರಾತ್ರಿ ಮನೇಲಿ ಮಲಗಿದ್ರು ಬಿಡದೇನೆ ಈಚೆ ಕರ್ಕೊಂಬಂದು ಹೊಡಿತಾ ಇರುವಂತದ್ದು ಬಹಳ ದುರದೃಷ್ಟಕರ. ಅಂದ್ರೆ ಇದಕ್ಕೆ ನ್ಯಾಯಾಂಗದ ರಕ್ಷಣೆಯು ಅವ್ರಿಗೆ ಸಿಕ್ಕಿದೆ ಅನ್ನುವಂಥದ್ದು ಬಹಳ ದುರಂತದ ವಿಷಯ. ಯಾವ ಇಸ್ಕಾನು ಇಡೀ ಪ್ರಪಂಚದಲ್ಲಿ ನಾವು ಒಟ್ಟಾಗಿರಬೇಕು, ನಾವು ಒಳ್ಳೇದನ್ನೇ ಬೋಧಿಸ್ತಾ ಇರುವಂತ ಇಸ್ಕಾನಿನ ಅಧ್ಯಕ್ಷರನ್ನ ಇವತ್ತು ಬಂಧನಕ್ಕೊಳಪಡಿಸಿರುವಂತದ್ದು ಮತ್ತೆ ಜಾಮೀನನ್ನ ನಿರಾಕರಣೆ ಮಾಡಿರುವಂತದ್ದು. ಹೇಳ್ತಾ ಇದ್ದಾರೆ, ಸಣ್ಣ ಪುಟ್ಟ ಯಾವ ವ್ಯಾಪಾರ ಮಾಡ್ತಾ ಇದ್ದಾರೆ ಆ ಎಲ್ಲ ಹಿಂದೂಗಳನ್ನ ಬಾಂಗ್ಲಾದಿಂದ ಓಡಿಸ್ತೀವಿ ಅಂತ ಆ ಪ್ರಯತ್ನವನ್ನ ಮಾಡ್ತಾ ಇರುವಂತ ಬಾಂಗ್ಲಾದೇಶದ ಏನು ಈಗ ನಾವು ಉಗ್ರಗಾಮಿಗಳು ಅಂತ ಕರೆಸ್ಕೋಬಹುದಾದಂತ ಅಲ್ಲಿಯ ಜನತೆಗೆ ಎಚ್ಚರಿಕೆಯನ್ನ ಕೊಡುವಂತ ರೀತಿಯಲ್ಲಿ ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಾವು ಅಲ್ಲಿ ಅಲ್ಪಸಂಖ್ಯಾತರು ಇರಬಹುದು, ಆದರೆ ಭಾರತ ನಾವೇನಾದ್ರೂ ಎದ್ ನಿಂತ್ರೆ, ನಾವೇನಾದ್ರೂ ಮನಸ್ಸು ಮಾಡಿದ್ರೆ ಹಿಂದೂಗಳು ನೀವುಗಳು ಎಲ್ಲಿರ್ತೀರಾ ಅನ್ನೋದನ್ನ ತಿಳ್ಕೋಬೇಕು ಅನ್ನುವಂತ ಸಂದೇಶವನ್ನ ಇವತ್ತು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೀವಿ. ಏನಂದ್ರೆ ನಮ್ಮನ್ನ ಕೆಣಕ್ಬೇಡಿ, ನಾವು ಸಾಧು ಸಂತರು ಸೇರಿದಂಗೆ ಬಾಂಗ್ಲಾದ ಗಡಿಯಲ್ಲಿ ಈಗಾಗಲೇ ಬೆಳಗ್ಗೆಯಿಂದ ಸಂಜೆವರೆಗೆ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ ಸಾಧು ಸಂತರು ನಾವು ಮನಸ್ಸು ಮಾಡಿದ್ರೆ, ನಾವು ಪೂಜೆ ಮಾಡ್ತಾ ಇರೋರು ನಾವು ಕಣ್ಬಿಟ್ರೆ ನೀವು ಉಳಿಯಲ್ಲ ಅನ್ನುವಂತ ಸಂದೇಶವನ್ನ ಈಗಾಗಲೇ ಬಾಂಗ್ಲಾದ ಗಡಿಯಲ್ಲಿ ಕೊಟ್ಟಿದ್ದಾರೆ. ಇವತ್ತು ದೇವ್ರ ಪೂಜೆಯನ್ನ ಮಾಡ್ತಾ ಇರುವಂತ ಅನೇಕ ಸಾಧು ಸಂತರು, ಲಕ್ಷಾಂತರ ಜನ ಇರುವಂತ ಅಘೋರಿಗಳನ್ನ ಇಟ್ಕೊಂಡಿರುವಂತ ಭಾರತ ದೇಶ ನಮ್ದು. ನಾವು ಮನಸ್ಸು ಮಾಡಿದ್ರೆ ಬಾಂಗ್ಲಾದವ್ರು ಏನ್ ಮಾಡ್ತಿದಾರಲ್ಲ ಅದಕ್ಕೆ ನಾವೇನಾರ ಪ್ರತೀಕಾರ ಮಾಡಬೇಕು ಅಂತ ಹೊರಟ್ರೆ ನೀವು ಹತ್ತು ನಿಮಿಷ ಇರೋದಿಲ್ಲ ಅನ್ನುವಂತ ಸಂದೇಶವನ್ನ ಇವತ್ತು ಈ ಪ್ರತಿಭಟನೆ ಮಾಡೋ ಮುಖಾಂತರ ನಾವು ಕೊಡುವಂತ ಕೆಲಸವನ್ನ ಮಾಡಿದೀವಿ.
ಸರ್, ಹಿಂದೂಗಳ ಒಗ್ಗೂಡ್ಸೋ ಕೆಲಸ ಎಲ್ಲ ಆಗ್ತಾ ಇದೆ ಒಂದ್ ಕಡೆ, ಇನ್ನೊಂದ್ ಕಡೆ ವಕ್ಫನ ವಿಚಾರನ ಎತ್ಕೊಂಡು ಹೊರಟಿದ್ದೀರಿ. ಆದ್ರೆ ಕಾಂಗ್ರೆಸ್ ಅವ್ರು ಹೇಳ್.
ಇದೆ, ಯಾರು ಮಾಡಿದ್ರು ತಪ್ಪು ತಪ್ಪೇನೆ. ಹಿಂದೂಗಳ ಆಸ್ತಿಯನ್ನ ಅದು ಯಾವುದೇ ಸರ್ಕಾರ ಮಾಡಿರ್ಲಿ, ನಾವೇನು ಅದಕ್ಕೆ ಬೆಂಬಲಕ್ಕೆ ನಿಂತೇ ಇಲ್ಲ. ಅಕಸ್ಮಾತ್ ಬಿಜೆಪಿ ಸರ್ಕಾರ ಮಾಡಿದೆ ಅಂತಾದ್ರೂ ಆ ತಪ್ಪನ್ನ ತಿದ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ನಾವಪ್ಪಿ ತಪ್ಪಿ ಕಣ್ ತಪ್ಪಿಂತ ಕೊಟ್ಟಿದ್ರೆ ತಪ್ಪೇನೆ, ವಾಪಸ್ ಮಾಡಿ. ನೀವು ನೀವಿರೋದಕ್ಕೆ ಆ ಸರ್ಕಾರ ಈ ಸರ್ಕಾರ ಅಂತ ಕೇಸ್ ಹಾಕೊಂಡ್ ಕೂತಿದ್ದೀರಲ್ಲ, ಅದನ್ನು ವಾಪಸ್ ಮಾಡಬೇಕು ಅಂತ ಆಗ್ರಹವನ್ನ ಮಾಡ್ತೀನಿ.
ಇವತ್ತು ಬಾಂಗ್ಲಾದೇಶದಲ್ಲಿ ನಮ್ಮೆಲ್ಲ ಹಿಂದೂ ಬಾಂಧವರಿಗೆ ಸುಮಾರು ಏಳುವರೆ ಪರ್ಸೆಂಟ್ ಇದ್ರೂ ಸಹ ಕಿರುಕುಳವನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ವಿರೋಧಿಸಿ ಇವತ್ತು ಇಡೀ ದೇಶದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ತಾಯಂದಿರು, ನಮ್ಮೆಲ್ಲ ಯುವಕರು, ಹಿರಿಯರು ಬಂದು ಈ ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಒಟ್ಟಾರೆ ಅಭಿಪ್ರಾಯ ಇಷ್ಟೇ, ಹಿಂದೂಗಳ ರಕ್ಷಣೆ ಆಗಬೇಕು, ಅವರ ಕೈ ಬಲಪಡಿಸುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಇಡೀ ದೇಶದ ಜನ ಬಾಂಗ್ಲಾದೇಶದಲ್ಲಿ ಇದೇ ರೀತಿ ಕಿರುಕುಳವನ್ನ ಕೊಡ್ತಾ ಇದ್ರೆ ಮುಂದೊಂದು ದಿನ ಪ್ರತಿ ಏನಿವತ್ತು ಬೇರೆ ಬೇರೆ ದೇಶದಲ್ಲಿ ಯುದ್ಧಗಳು ನಡೀತಾ ಇದೆ, ಆ ಯುದ್ಧನೂ ಸಹ ಘೋಷಣೆ ಆಗುವಂತ ಎಲ್ಲ ಲಕ್ಷಣಗಳು ಘೋಷಣೆ ಆಗ್ತಾ ಇದೆ. ನಾವು ನಾವೇ ಕೊಟ್ಟಿರ್ತಕ್ಕಂಥ ದೇಶ ಪಾಕಿಸ್ತಾನ ಏನು ಬೇರೆ ದೇಶದಲ್ಲಿತ್ತ ಐವತ್ತು ವರ್ಷದಿಂದ, ಎಪ್ಪತ್ತೈದು ಎಂಬತ್ತು ವರ್ಷದಿಂದ, ಇವತ್ತು ಬಾಂಗ್ಲಾದೇಶದಲ್ಲಿತ್ತು. ಇವತ್ತು ನಮ್ಮ ದೇಶದಿಂದ ತುಂಡಾಗಿರ್ತಕ್ಕಂಥ ಅಖಂಡ ಭಾರತ, ತುಂಡಾಗಿರ್ತಕ್ಕಂಥ ಬಾಂಗ್ಲಾದೇಶ ಕುನಿಗಳು ಇವತ್ತು ನಮ್ಮ ಹಿಂದೂಗಳಿಗೆ ರಕ್ಷಣೆ ಕೊಡೋದ್ರಲ್ಲಿ, ತೊಂದರೆ ಕೊಡೋದ್ರಲ್ಲಿ ನಿಪುಣರಾಗಿದ್ದಾರೆ. ಅದಕ್ಕೆ ಇಡೀ ದೇಶದ ಜನ ಇವತ್ತು ಅವ್ರ ಪರವಾಗಿ, ಹಿಂದೂಗಳ ಪರವಾಗಿ ನಾವು ನಿಲ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂ ಧರ್ಮದ ಏನಲ್ಲಿ ಮೂಲ ನಿವಾಸಿಗಳಿದ್ದಾರೆ ಅವ್ರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯ, ಬಹುಶಃ ಕಾಡಲ್ಲಿರ್ತಕ್ಕಂತಹ ಬೇಟೆ ಮಾಡ್ತಕ್ಕಂತಹ ಮೃಗಗಳು ಕೂಡ ಈ ರೀತಿ ವರ್ತನೆಯನ್ನ ಮಾಡಲ್ಲ. ಆ ಒಂದು ವರ್ತನೆಯಲ್ಲಿ ಇವತ್ತು ಬಾಂಗ್ಲಾದೇಶದಲ್ಲಿ ಏನು ಹಿಂದೂ ಧರ್ಮ ಮತ್ತು ಅಲ್ಪಸಂಖ್ಯಾತವಾಗಿ ಏನಿದೆ ಅವರೆಲ್ಲರ ಮೇಲೂ ಕೂಡ ಒಂದು ಸಂಹಾರವನ್ನ ಮಾಡ್ತಕ್ಕಂಥ ಒಂದು ನಿಲುವನ್ನ ತಾಳಿರ್ತಕ್ಕಂಥ ಬಹಳ ಬೇಸರದ ಸಂಗತಿ. ಇದು ಭಾರತ ದೇಶ ಖಂಡಿಸ್ತಾ ಇದೆ. ಮತ್ ಜೊತೆಯಲ್ಲಿ ಖಂಡಿಸ್ತಾ ಕೂಡ ಬಹಳ ಒಂದು ಸಾವಧಾನದಿಂದ ಏನು ನಮ್ಮ ಸನಾತನ ಧರ್ಮದಲ್ಲಿ ಏನು ಶಾಂತಿಯುತವಾಗಿ ಒಂದು ಹೋರಾಟ ಮಾಡ್ತಕ್ಕಂಥದ್ದಿದೆ, ಆ ಒಂದು ಹೋರಾಟ ಭಾವನೆಯಲ್ಲೇ ನಾವು ಇವತ್ತು ಹೋಗ್ತಾ ಇದೀವಿ. ನಾವು ಭವಿಷ್ಯ ಇದೇನಾದ್ರು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಇದ್ರ ಬಗ್ಗೆ ತೀಕ್ಷ್ಣವಾಗಿ ಇದ್ರ ಬಗ್ಗೆ ಕ್ರಮ ತಗೊಂಡು ಹಿಂದೂ ಧರ್ಮ ಏನಾದ್ರ ಒಂದು ನಮ್ಮ ಜನಗಳಿದ್ದಾರೆ ಅವ್ರ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯಕ್ಕೆ ತಡೆಗಟ್ಟಲಿಲ್ಲ ಅಂತ ಅಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳನ್ನ ಬೇರೆ ರೀತಿಯಾದಂತಹ ಹೋರಾಟವನ್ನ, ಉಗ್ರವಾದ ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ. ಬಾಂಗ್ಲಾದೇಶದವ್ರಕ್ಕಿಂತ ವಿಭಿನ್ನವಾಗಿ ಹೋರಾಟವನ್ನ ಮಾಡ್ತಕ್ಕಂಥದ್ದು ನಮ್ಮ ಭಾರತ ದೇಶದ ಜನಕ್ಕೆ ಗೊತ್ತು. ಅದು ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ನಾನು ಬಾಂಗ್ಲಾ ದೇಶದಲ್ಲಿ ಏನು ದೌರ್ಜನ್ಯ ಮಾಡ್ತಿರ್ತಕ್ಕಂಥವ್ರಿಗೆ ನಮ್ಮ ಮೈಸೂರಿನ ಹಿಂದೂ ಧರ್ಮದ ನಾಗರಿಕರ ಪರವಾಗಿ ಎಚ್ಚರಿಕೆಯನ್ನ ಇವತ್ತು ಕೊಡ್ತಾ ಇದ್ದೀನಿ.
ಈ ದಿನ ನಿಜವಾಗ್ಲೂ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರೋದು ಹಿಂದೂ ಹಿಂದೂಗಳಿಗೆ ನಿಜವಾಗ್ಲೂ ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ಲ. ಸೊ ನಿಜವಾಗ್ಲೂ ನಾವು ಈ ಇದು ಪ್ರತಿಭಟನೆ ಇದು ಸ್ಟಾಪ್ ಆಗಲ್ಲ. ಯಾಕೆಂದ್ರೆ ನಮ್ಗೆ ನ್ಯಾಯ ಸಿಗೋ ತನಕನೂ ನಾವು ನಿಜವಾಗ್ಲೂ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಯಾವ್ದೇ ಕಾರಣಕ್ಕೂ ನಾವು ಈ ನ್ಯಾಯ ಸಿಗೋ ತನಕನೂ ನಾವು ಯಾವ್ದೇ ಕಾರಣಕ್ಕೂ ಮುಂದೆ ಇಟ್ಟಿರೋ ಹೆಜ್ಜೆ ಹಿಂದೆ ಇಡಲ್ಲ. ಯಾಕೆಂದ್ರೆ ರಕ್ಷಣೆ ನಮಗ್ ಬೇಕು. ನಾವೆಲ್ಲ ಹಿಂದೂ. ನಾವು ಹೆಣ್ಮಕ್ಳುಗಳ ಕಳಿಸ್ಬೇಕಾದ್ರೆ ಭಯ ಆಗುತ್ತೆ. ಏನು ಒಂದು ಸ್ಕೂಲು ಒಂದು ಕಾಲೇಜ್ಗೆ ಏನು ಕಳಿಸ್ಬೇಕಾದ್ರೆ ರಕ್ಷಣೆ ಅನ್ನೋದೇ ಇಲ್ಲ. ರಕ್ಷಣೆ ಇಲ್ದಾರೆ ಹೆಂಗೆ ಒಟ್ಟಲ್ಲಿ ತುಂಬಾ ಕಷ್ಟ ಆಗುತ್ತೆ. ಯಾಕೆ ಅಂದ್ರೆ ಈ ಪ್ರತಿಭಟನೆ ನೋಡಿದ್ದೀರಾ, ಸಂಖ್ಯೆ ಇನ್ನೂರ ಐವತ್ತು ಮುನ್ನೂರು ಸಂಖ್ಯೆ ತನಕನೂ ಹೆಣ್ಮಕ್ಳು ಸೇರಿದ್ದಾರೆ. ಯಾಕೆ ಅಂದ್ರೆ ಮುಂದೆ ಮಾತ್ರ ಎಲ್ಲರೂ ಹೇಳಿದ್ರು ಹೆಣ್ಮಕ್ಳ ಸಂಖ್ಯೆ ತುಂಬಾನೇ ಇದೆ ಅಂತ. ಹೌದು, ಯಾಕೆ ಅಂದ್ರೆ ಇನ್ ಮುಂದಕ್ಕೆ ಅಂತ ಉಗ್ರವಾಗಿ ನಾವು ಖಂಡಿಸ್ತೀವಿ. ನಮ್ಗೆ ನ್ಯಾಯ ಸಿಗೋ ತನಕನೂ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಶುಭಶ್ರೀ ಅಂತ. ನಾನು ಸತತವಾಗಿ ಇಪ್ಪತ್ತ ಐದು ವರ್ಷದಿಂದನೂ ಆ ಇದು ಬಿಜೆಪಿಲಿ ಹಾಗೆ ವಿಶ್ವ ಹಿಂದೂ ಪರಿಷತ್ ಆರ್ ಎಸ್ ಎಸ್ ಅಲ್ಲಿ ಸತತವಾಗಿ ಕಾರ್ಯಕರ್ತೆಯಾಗಿ ದುಡಿತಾ ಇದ್ದೀನಿ.
ಪರವಾಗಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಈ ಮೂಲಕ ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಇವತ್ತು ಬಾಂಗ್ಲಾದಲ್ಲಿ ನಡೆಯುತ್ತಿರುವಂತಹ ಒಂದು ವಿದ್ಯಮಾನಗಳನ್ನು ನೋಡಿದರೆ ನಮಗೆ ಎಂಬತ್ತರ ದಶಕದ ಒಂದು ಸಣ್ಣ ಘಟನೆ ನಮಗೆ ಜ್ಞಾಪಕಕ್ಕೆ ಬರುತ್ತೆ. ಆಗ ತಾನೇ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ಹತ್ಯೆಯಾಗಿರುತ್ತೆ. ಆ ಸ್ಥಾನಕ್ಕೆ ಶ್ರೀಮಾನ್ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಬರ್ತಾರೆ. ಅವರನ್ನು ಅಲ್ಲಿಗೆ ಕರ್ಕೊಂಡ್ ಬಂದಂತವರು ಆಗಿನ ರಾಷ್ಟ್ರಪತಿ ಜ್ಞಾನಿ ಜೈಲ್ ಸಿಂಗ್ ಅವರು. ಹಾಗೆ ನೋಡಿದ್ರೆ ಗಾಂಧಿ ಕುಟುಂಬದ ಅತ್ಯಂತ ನಿಷ್ಠಾವಂತ ವ್ಯಕ್ತಿಗಳಲ್ಲಿ ಒಬ್ಬರು. ಅವರು ಯಾವುದೇ ತಂಟೆ ತಕರಾರು ಏನೂ ಮಾಡದೆ, ಯಾವುದೇ ರೀತಿಯ ಒಂದು ಕಾಂಟ್ರವರ್ಸಿಗೂ ಹೋಗದೆ ರಾಜೀವ್ ಗಾಂಧಿ ಅವರನ್ನ ಪ್ರೈಮ್ ಮಿನಿಸ್ಟರ್ ಆಗಿ ಮಾಡ್ತಾರೆ. ಆದ್ರೆ ಆ ನಂತರದ ದಿನಗಳಲ್ಲಿ ರಾಜೀವ್ ಗಾಂಧಿ ಅವರು ಜೈಲ್ ಸಿಂಗ್ ಅವರ ಜೊತೆ ಅತ್ಯಂತ ನಿಕೃಷ್ಟವಾಗಿ ನಡ್ಕೋತಾರೆ. ಅವರನ್ನ ರಾಷ್ಟ್ರಪತಿ ಅನ್ನೋ ಒಂದು ಯಾವುದೇ ಗೌರವವನ್ನು ಕೊಡಲ್ಲ. ಸಂದರ್ಭಕ್ಕೆ ಸಿಕ್ಕಾಗಲೇ ಅವರನ್ನು ಅವಹೇಳನ ಮಾಡುವಂಥದ್ದು ಈ ರೀತಿ ಚಟುವಟಿಕೆ ತೊಡ್ಕೊಂಡಿರ್ತಾರೆ. ಸಹಜವಾಗಿ ಜೈಲ್ ಸಿಂಗ್ ಅವರಿಗೆ ಬೇಜಾರಾಗುತ್ತೆ, ದುಃಖ ಆಗುತ್ತೆ. ಹಾಗೆ ನೋಡಿದ್ರೆ ಸಿಖ್ ಧರ್ಮದ ಒಬ್ಬ ಜ್ಞಾನಿ ಜೈಲ್ ಸಿಂಗ್ ಅವರು, ಅವರು ಒಂದು ಶಾಯರಿಯಲ್ಲಿ ಬರೀತಾರವರು, ನಾನು ಯಾರನ್ನ ಹೂವಿನ ಹಾಸಿಗೆಯನ್ನು ಹಾಸಿ ಕರ್ಕೊಂಡ್ಬಂದ ಅವರು ಇವತ್ತು ನನಗೆ ಮುಳ್ಳಿನ ಹಾಸಿಗೆಯನ್ನು ಹಾಸಿದ್ದಾರೆ ಅಂತ ಒಂದು ಕವಿತೆಯನ್ನು ಬರೀತಾರೆ. ಅದು ರಾಜೀವ್ ಗಾಂಧಿಯವರನ್ನ ಉದ್ದೇಶಿಸಿ ಡೈರೆಕ್ಟ್ ಆಗಿ ಬರೆದಂತ ಒಂದು ಪದ್ಯ ಅದು. ಪ್ರಾಯಶಃ ಇವತ್ತು ನಮ್ಮ ಸ್ಥಿತಿಯು ಹಾಗೆ ಆಗಿದೆ ಎಂದು ತಪ್ಪಾಗಲಾರದು ಸ್ನೇಹಿತರೆ.
ನಾವು ಯಾವ ತಪ್ಪು ಮಾಡಿದ್ದೀವಿ ಅಂತ ಇವತ್ತಿನ ಅಲ್ಲಿನ ಬಾಂಗ್ಲಾ ಸರ್ಕಾರ ಅಥವಾ ಅಲ್ಲಿನ ಮತೀಯ ಶಕ್ತಿಗಳು ಭಾರತದ ಮೇಲೆ, ಅದರಲ್ಲೂ ಅಲ್ಲಿ ವಾಸಿಸುವಂತ ಹಿಂದೂಗಳ ಮೇಲೆ, ಅದರಲ್ಲೂ ಅಲ್ಲಿ ಇಸ್ಕಾನ್ ಮೇಲೆ ಈ ರೀತಿಯ ದಾಳಿಯನ್ನು ಮಾಡ್ತಾ ಇದೆ ಅಂತ ಭಾರತ ಮಾಡಿರುವಂತ ತಪ್ಪೇನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಕಪಿಮುಷ್ಟಿಯಿಂದ ಅವರನ್ನು ಬಿಡಿಸಿ ಅವರಿಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ಭಾರತದ ತಪ್ಪ ನಾವಿವತ್ತು ಕೇಳಬೇಕಾಗಿದೆ. ಕೇವಲ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ಅಷ್ಟೇ ಅಲ್ಲ, ಆಗಿನಿಂದ ಸತತ ಐವತ್ಮೂರು ವರ್ಷಗಳಲ್ಲಿ ಅವರನ್ನ ಒಂದು ತಮ್ಮ ಒಬ್ಬ ಅಣ್ಣ ತಮ್ಮನನ್ನ ಹೇಗೆ ನೋಡ್ಕೋತಾನೋ, ಒಬ್ಬ ಆತ್ಮೀಯ ಮಿತ್ರ ಹೇಗೆ ನೋಡ್ಕೋತಾನೋ ಹಾಗೆ ಕಳೆದ ಐವತ್ತು ವರ್ಷಗಳಿಂದ ನಾವು ಅವರ ವ್ಯವಹಾರ ಮಾಡ್ಕೊಂಡು ಬಂದಿದ್ದೀವಿ. ನಾವು ಮರೀಬಾರದು. ಅವರಿಗೆ ಎಲ್ಲ ರೀತಿಯ ಸಹಕಾರ, ಏನೇ ತೊಂದರೆ ಆದ್ರೂ ಅವರು ಭಾರತದ ಕಡೆ ನೋಡ್ತಾ ಇದ್ರು, ನಾವು ಅವರಿಗೆ ಪ್ರತಿಯೊಂದನ್ನು ಅಲ್ಲೂ ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗೆ ಅಲ್ಲಿಯ ಪ್ರತಿಭೆಗಳನ್ನ ಇಲ್ಲಿಗೆ ಕರೆಸಿ ಅವರನ್ನು ಪ್ರತಿಭೆಯನ್ನು ತೋರಿಸುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಷ್ಟೆಲ್ಲ ಅವರಿಗೆ ಎಲ್ಲ ರೀತಿಯ ಸಹಾಯವನ್ನು ನಾವು ಮಾಡ್ಕೊಂಡು ಬಂದಿರೋದು ತಪ್ಪ ನಮ್ದು, ಅದನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಯಾವ ಕಾರಣಕ್ಕೋಸ್ಕರ ಬಾಂಗ್ಲಾದೇಶ ಇವತ್ತು ನಮ್ಮ ಮೇಲೆ ಹಗೆತನವನ್ನು ಸಾಧಿಸ್ತಾ ಇದೆ ಅಂತ. ಕೇವಲ ಹಿಂದಿನ ಸರ್ಕಾರದ ಜೊತೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡಿದ್ದು ನಮ್ಮ ತಪ್ಪ, ಅಲ್ಲಿಯ ಜನಗಳಿಗೆ ಸಹಾಯ ಮಾಡುವಂಥದ್ದು ನಮ್ಮ ತಪ್ಪ. ಕೊರೋನಾ ಸಮಯದಲ್ಲಿ ಕೇವಲ ನಾವು ನಮ್ಮ ಹಿತವನ್ನು ನೋಡ್ಲಿಲ್ಲ, ಇಡೀ ಜಗತ್ತು ಹಿತವನ್ನು ನೋಡಿದ್ವಿ. ಅದರಲ್ಲಿ ಬಾಂಗ್ಲಾನೂ ಇತ್ತು. ಬಾಂಗ್ಲಾಕ್ಕೆ ಬೇಕಾದ ಎಲ್ಲ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.